ಕನ್ನಡ ಕಿರುತೆರೆಯ ಖ್ಯಾತ ನಟಿ vaishnavigowda ಮೊನ್ನೆಯಷ್ಟೇ ಅದ್ದೂರಿಯಾಗಿ ನಿಶ್ಚಿತಾರ್ಥ ನೆರವೇರಿಸಿಕೊಂಡಿದ್ದು, ಅಭಿಮಾನಿಗಳಿಗೆ ಮದುವೆಯ ಸಿಹಿ ಸುದ್ದಿಯನ್ನು ನೀಡಿದ್ದಾರೆ. ಹೌದು, ಮೊನ್ನೆ ಏಪ್ರಿಲ್ ಹದಿನಾಲ್ಕರಂದು ಅದ್ದೂರಿಯಾಗಿ vaishnavigowda ಅವರ ನಿಶ್ಚಿತಾರ್ಥ ನೆರವೇರಿದ್ದು, ಹುಡುಗ ಯಾರು, ಏನು ಕೆಲಸ ಮಾಡುತ್ತಿದ್ದಾರೆ ಎಂಬ ಕುತೂಹಲ ಕಿರುತೆರೆ ಪ್ರೇಮಿಗಳಿಗೆ ಇದ್ದಿದ್ದೇ. ಆದರೆ ಇದೀಗ vaishnavigowda ಅವರು ಮದುವೆಯಾಗುತ್ತಿರುವ ಹುಡುಗ ಯಾರು, ಯಾವ ವೃತ್ತಿಯಲ್ಲಿದ್ದಾರೆ ಎಂಬ ವಿಚಾರ ಬಹಿರಂಗವಾಗಿದ್ದು, ಅಭಿಮಾನಿಗಳು ಹಾರೈಸುತ್ತಿದ್ದಾರೆ. vaishnavigowda ಅವರ ಭಾವಿ ಪತಿಯ ಹೆಸರು anukulmishra. ಇನ್ನು ಇವರು ಏನು ಕೆಲಸ ಮಾಡುತ್ತಿದ್ದಾರೆ ಎಂಬ ವಿಚಾರಕ್ಕೆ ಬರುವುದಾದರೆ, anukulmishra ಅವರು ಉತ್ತರ ಭಾರತದ ಉದ್ಯಮಿ, ಏರ್ಪೋರ್ಟ್ನಲ್ಲಿ ಕೆಲಸ ಮಾಡ್ತಿದ್ದಾರಂತೆ ಎಂದು ಸಾಕಷ್ಟು ಸುದ್ದಿಗಳು ಗಾಳಿಯಲ್ಲಿ ತೇಲಿತ್ತು. ಆದರೆ ಯಾವ ವಿಚಾರಗಳಿಗೂ ಅಧಿಕೃತವಾಗಿ ಸ್ಪಷ್ಟನೆ ದೊರೆತು ಸತ್ಯ ಏನೆಂದು ತಿಳಿದಿರಲಿಲ್ಲ. ಆದರೆ ಇದೀಗ anukulmishra ಅವರ ವೃತ್ತಿಯೇನು ಎಂದು ಖುದ್ದು vaishnavigowda ಅವರೇ ಮಾಹಿತಿಯನ್ನು ನೀಡಿದ್ದು, ತಮ್ಮ ಹಾಗೂ anukulmishra ಅವರ ಪರಿಚಯದ ಬಗ್ಗೆ ಮಾತನಾಡಿ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ನೀಡಿದ್ದಾರೆ. agnisakshi ಧಾರಾವಾಹಿ ಮೂಲಕ ಸನ್ನಿಧಿಯಾಗಿ ಮನೆ ಮಾತಾದ ನಟಿ vaishnavigowda ನಂತರದ ದಿನಗಳಲ್ಲಿ ಬಿಗ್ ಬಾಸ್ ಕಾರ್ಯಕ್ರಮಕ್ಕೂ ಕಾಲಿಟ್ಟು ಮತ್ತಷ್ಟು ಹೆಸರು ಮಾಡಿದ್ದರು. ನಂತರ ಇದೀಗ seetharama ಧಾರಾವಾಹಿಯಲ್ಲಿ ಅಭಿನಯಿಸುತ್ತಿದ್ದು, ಕಿರುತೆರೆ ಹಾಗೂ ಜಾಹೀರಾತುಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಇನ್ನು ಈ ನಡುವೆ vaishnavigowda ಅವರು ಮದುವೆ ವಿಚಾರವಾಗಿ ಸಿಹಿ ಸುದ್ದಿಯನ್ನು ನೀಡಿದ್ದಾರೆ. ಇಷ್ಟು ದಿನಗಳ ಕಾಲ ಸಿಂಗಲ್ ಆಗಿದ್ದ vaishnavi ಇದೀಗ ಎಂಗೇಜ್ ಆಗಿದ್ದು, ನಟಿ vaishnavigowda ಅವರ ನಿಶ್ಚಿತಾರ್ಥ ಸಮಾರಂಭ ಅದ್ಧೂರಿಯಾಗಿ ನೆರವೇರಿದೆ. agnisakshi ಧಾರಾವಾಹಿಯಲ್ಲಿ ಅಭಿನಯಿಸುತ್ತಿರುವಾಗಲೇ ಸಹ ನಟ ವಿಜಯ್ ಸೂರ್ಯ ಅವರನ್ನೇ ಮದುವೆಯಾಗಿ ಎಂದು ಅಭಿಮಾನಿಗಳು ಸಾಕಷ್ಟು ಒತ್ತಾಯ ಮಾಡಿದ್ದರು. ಆದರೆ ನಾವಿಬ್ಬರು ಸಹ ಕಲಾವಿದರು ಹಾಗೂ ಸ್ನೇಹಿತರಷ್ಟೇ ಎಂದಿದ್ದರು vaishnavi ಹಾಗೂ ವಿಜಯ್ ಸೂರ್ಯ. ಆನಂತರ ವಿಜಯ್ ಸೂರ್ಯ ಅವರಿಗೆ ತಮ್ಮ ದೂರದ ಸಂಬಂಧಿಯ ಜೊತೆ ಮದುವೆಯೂ ಆಗಿ ಗಂಡು ಮಗುವಿಗೆ ತಂದೆಯೂ ಆದರು. ಇನ್ನು ಇತ್ತ vaishnavigowda ಅವರ ಮದುವೆ ಯಾವಾಗ ಎಂಬ ಪ್ರಶ್ನೆ ಆಗಾಗ ಕೇಳಿ ಬರುತ್ತಲೇ ಇತ್ತು. ಆ ಸಮಯದಲ್ಲಿಯೇ ವರ್ಷಗಳ ಹಿಂದೆ ವಿದ್ಯಾಭರಣ್ ಎಂಬುವವರ ಜೊತೆ vaishnavigowda ಅವರ ಮದುವೆ ಫಿಕ್ಸ್ ಆಗಿತ್ತು. ಹೂ ಮುಡಿಸುವ ಶಾಸ್ತ್ರ ಸಹ ನೆರವೇರಿತು. ಆದರೆ ವೈಯಕ್ತಿಕ ಕಾರಣಗಳಿಂದ ನಿಶ್ಚಿತಾರ್ಥಕ್ಕೂ ಮುನ್ನವೇ ಸಂಬಂಧ ಮುರಿದು ಬಿದ್ದಿತ್ತು. ಅದಾದ ನಂತರ vaishnavigowda ಅವರಿಗೆ ಮತ್ತೆ ಮದುವೆ ಯಾವಾಗ ಎಂಬ ಪ್ರಶ್ನೆ ಪದೇ ಪದೇ ಎದುರಾಗುತ್ತಿತ್ತು. ಆದರೆ ಈ ನಡುವೆಯೇ vaishnavigowda ಅವರು ಪ್ರೀತಿಯಲ್ಲಿ ಬಿದ್ದಾಗಿತ್ತು. ಆದರೆ ತಾವು ಈ ರೀತಿಯಾಗಿ ಒಬ್ಬ ಹುಡುಗನನ್ನ ಪ್ರೀತಿಸುತ್ತಿರುವ ವಿಚಾರ ಸಾಮಾಜಿಕ ಜಾಲತಾಣದಲ್ಲಾಗಲಿ ಅಥವಾ ಸ್ನೇಹಿತರ ಜೊತೆಯಲ್ಲಾಗಲಿ ಬಹಿರಂಗ ಮಾಡಿರಲಿಲ್ಲ. ಪ್ರೀತಿಯಲ್ಲಿ ಬಿದ್ದಿದ್ದಾರೆ ಎಂಬ ಸುಳಿವೂ ಸಹ ಯಾರಿಗೂ ಸಿಕ್ಕಿರಲಿಲ್ಲ. ಇದೀಗ ಏಕಾಏಕಿ ನಿಶ್ಚಿತಾರ್ಥ ಮಾಡಿಕೊಂಡು ಎಲ್ಲರಿಗೂ ಸರ್ಪ್ರೈಸ್ ನೀಡಿದ್ದಾರೆ ಎನ್ನಬಹುದು. ಏಪ್ರಿಲ್ ಹದಿನಾಲ್ಕರಂದು vaishnavigowda ಅವರ ನಿಶ್ಚಿತಾರ್ಥ ಸಮಾರಂಭ ವೆಸ್ಟರ್ನ್ ಹಾಗೂ ನಾರ್ತ್ ಇಂಡಿಯನ್ ಸ್ಟೈಲ್ನಲ್ಲಿ ಅದ್ದೂರಿಯಾಗಿ ನೆರವೇರಿದೆ. anukulmishra ಎಂಬುವವರೊಂದಿಗೆ vaishnavigowda ಎಂಗೇಜ್ಮೆಂಟ್ ನೆರವೇರಿದೆ. ಕುಟುಂಬಸ್ಥರು ಹಾಗೂ ಆಪ್ತರ ಸಮ್ಮುಖದಲ್ಲಿ ನಡೆದ ನಿಶ್ಚಿತಾರ್ಥ ಕಾರ್ಯಕ್ರಮದಲ್ಲಿ ಮಂಡಿಯೂರಿ ಹಿಂದಿಯಲ್ಲಿ vaishnavi ಗೌಡಗೆ ಪ್ರಪೋಸ್ ಮಾಡಿ ಉಂಗುರ ತೊಡಿಸಿದ್ದಾರೆ anukulmishra.
ಹಸೆಮಣೆ ಏರೋಕೆ ಸಜ್ಜಾಗಿರುವ vaishnavigowda anukulmishraಗೆ ಕಿರುತೆರೆ ತಾರೆಯರು ಹಾಗೂ ಸಿನಿಮಾ ಸ್ಟಾರ್ಗಳು ಶುಭ ಹಾರೈಸಿದ್ದಾರೆ. ಚಿತ್ಕಲಾ ಬಿರಾದರ್ ಅವರು, ಇಶಿತಾ ವರ್ಷ, ಅಮೂಲ್ಯ ಮುಂತಾದ ತಾರೆಯರು ಹಾಗೂ ಆಪ್ತರು vaishnavigowda ಅವರ ಎಂಗೇಜ್ಮೆಂಟ್ಗೆ ಹಾಜರಿದ್ದು ಶುಭಾಶಯ ತಿಳಿಸಿದ್ದಾರೆ. ಇನ್ನು vaishnavigowda ಅವರು ಮದುವೆಯಾಗುತ್ತಿರುವ ಹುಡುಗ anukulmishra ಅವರ ವಿಚಾರಕ್ಕೆ ಬರುವುದಾದರೆ, anukulmishra ಅವರು ಕನ್ನಡದವರಲ್ಲ, ಹೊರ ರಾಜ್ಯದವರಾಗಿದ್ದು ಹಿಂದಿ ಅವರ ಮಾತೃಭಾಷೆಯಾಗಿದೆ. anukulmishra ಭಾರತೀಯ ವಾಯುಪಡೆಯಲ್ಲಿ ಅಂದರೆ ಇಂಡಿಯನ್ ಏರ್ಫೋರ್ಸ್ನಲ್ಲಿ ಫ್ಲೈಟ್ ಲೆಫ್ಟಿನೆಂಟ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. vaishnavigowda ಹಾಗೂ anukulmishra ಅವರದ್ದು ಲವ್ ಕಮ್ ಅರೇಂಜ್ಡ್ ಮ್ಯಾರೇಜ್ ಆಗಿದ್ದು, ಅದ್ಯಾವಾಗ ಪ್ರೀತಿಯಲ್ಲಿ ಬಿದ್ದರು, ಇಬ್ಬರು ಮೊದಲು ಭೇಟಿಯಾಗಿದ್ದಲ್ಲಿ ಎಂಬಿತ್ಯಾದಿ ಪ್ರಶ್ನೆಗಳಿಗೆ ಇನ್ನೂ ಉತ್ತರ ಸಿಕ್ಕಿಲ್ಲ. ಆದರೆ ಕಳೆದ ಫೆಬ್ರವರಿ ತಿಂಗಳಿನಲ್ಲಿ ಬೆಂಗಳೂರಿನಲ್ಲಿ ಏರ್ ಶೋ ನಡೆಯಿತು. ಏರ್ ಶೋನಲ್ಲಿ vaishnavigowda ಸಹ ಭಾಗವಹಿಸಿದ್ದರು. ಏರ್ ಶೋನಲ್ಲಿ vaishnavigowda ಭಾಗವಹಿಸೋದಕ್ಕೆ ಕಾರಣರಾಗಿದ್ದೇ anukulmishra. ಪರಸ್ಪರ ಪ್ರೀತಿಸುತ್ತಿದ್ದಂತಹ vaishnavigowda ಹಾಗೂ anukulmishra ಇದೀಗ ಕುಟುಂಬಸ್ಥರ ಸಮ್ಮತಿ ಪಡೆದು ದಾಂಪತ್ಯ ಜೀವನಕ್ಕೆ ಕಾಲಿಡಲು ಸಜ್ಜಾಗಿದ್ದಾರೆ. ಇನ್ನು ಇವರಿಬ್ಬರ ಮದುವೆ ಯಾವಾಗ ಎಂಬ ವಿಚಾರಕ್ಕೆ ಬರೋದಾದರೆ, vaishnavigowda anukulmishra ನಿಶ್ಚಿತಾರ್ಥ ನೆರವೇರಿದ್ದು, ಆದರೆ ಮದುವೆ ದಿನಾಂಕವನ್ನು vaishnavi ಅವರು ಇನ್ನೂ ರಿವೀಲ್ ಮಾಡಿಲ್ಲ. ಇನ್ನು ಸದ್ಯಕ್ಕೆ seetharama ಧಾರಾವಾಹಿಯಲ್ಲಿ vaishnavigowda ಬ್ಯುಸಿಯಾಗಿದ್ದಾರೆ. ಮದುವೆಯಾದ ಬಳಿಕ vaishnavi seetharama ಧಾರಾವಾಹಿಯಲ್ಲಿ ಮುಂದುವರಿಸುತ್ತಾರಾ ಅಥವಾ ಸ್ನೇಹಿತೆ ಅಮೂಲ್ಯ ಅವರ ರೀತಿ ಮದುವೆಯ ಬಳಿಕ ಬಣ್ಣದ ಲೋಕದಿಂದ ಸಂಪೂರ್ಣವಾಗಿ ದೂರ ಇರುವರ ಕಾದು ನೋಡಬೇಕಿದೆ. ಮತ್ತಷ್ಟು ವಿಶೇಷ ವಿಡಿಯೋಗಳಿಗಾಗಿ ವಾಹಿನಿಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.